ಸಂದರ್ಭದಲ್ಲಿ ಯಾವುದೇ ನಿಯಮಗಳನ್ನ ಅನುಸರಿಸದೆ, ಒಂದೇ ನಿಯಮ, ಆ ಶಿಷ್ಯನಲ್ಲಿ ವ್ಯಾಕುಲತೆ ಇರಬೇಕು. ಆ ವ್ಯಾಕುಲತೆಯ ಗುಣವನ್ನ ಶ್ರೀಮಾತೆಯರು ಗುರುತಿಸಿ ಆ ತಕ್ಷಣವೇ ದೀಕ್ಷೆನ ಕೊಡ್ತಾ ಇದ್ರಂತ ನಾವು ಇಂದಿನ ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಗಮನಿಸ್ತಾ ಬರ್ತಾ ಇದ್ದೇವೆ. ಮುಂದುವರೆದ ಭಾಗ. ಇದಕ್ಕಿಂತ ವಿಚಿತ್ರವಾದ ಮತ್ತೊಂದು ಪ್ರಸಂಗವನ್ನ ಪ್ರಸಂಗವನ್ನ ಭಾನು ಅತ್ತೆ ತಿಳಿಸುತ್ತಾಳೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿಯೊಬ್ಬಳು ಅವರನ್ನು ನೋಡಿಕೊಂಡು ಹೋಗಲು ಬಂದಿದ್ದಳು. ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಆ ಭಾನು ಅತ್ತೆ ಒಂದು ಕಥೆಯನ್ನ ಹೇಳ್ತಾ ಇದ್ದಾಳೆ ಶ್ರೀಮಾತೆಯವರ ಬಗ್ಗೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿ ಅವರನ್ನ, ಅಂದ್ರೆ ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿರ್ತಾರೆ. ಅವರು ತುಂಬಾ ಸಲಿಗೆಯಿಂದ ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿರ್ತಾರೆ. ಅವರು ಶ್ರೀಮಾತೆಯವರು ತುಂಬಾ ಸಲಿಗೆಯಿಂದ, ಯಾಕಂದ್ರೆ ಆ ಫ್ರೆಂಡ್ಸ್ ಅಂತಂದ್ರೆ ಏನೋ ಅಂತ ಸಲಿಗೆ ಇರುತ್ತೆ, ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿದ್ರು ಶ್ರೀಮಾತೆಯವರು. ಆ ಮಾತಿನ ಮಧ್ಯೆ ಆ ಗೆಳತಿ ಮಂತ್ರದೀಕ್ಷೆ ಪಡೆಯಬೇಕೆಂಬ ತನ್ನ ಬಯಕೆಯನ್ನು ಹೇಳ್ಕೊಂತಾಳೆ. ಮಾತಿನ ಮಧ್ಯೆ ಮಾತಾಡುವಂತ ಸಂದರ್ಭದಲ್ಲಿ ಶ್ರೀಮಾತೆ ಹತ್ರ ತನ್ನ ಅಂದ್ರೆ ಬಾ ಬಾಲ್ಯದ ಗೆಳತಿ ನಿಮ್ಮಿಂದ ನಾನು ದೀಕ್ಷೆ ಪಡಿಬೇಕು, ಮಂತ್ರದೀಕ್ಷೆಯನ್ನು ಪಡಿಬೇಕು ಅನ್ನುವಂಥ ಬಯಕೆಯನ್ನ ಶ್ರೀಮಾತೆ ಹತ್ರ ಹೇಳ್ಕೊಳ್ತಾಳೆ. ಶ್ರೀಮಾತೆಯವರು ತಕ್ಷಣ ಅಲ್ಲೇ ಮಲಗಿಕೊಂಡಲ್ಲೇ ಆಕೆಗೆ ಮಂತ್ರದೀಕ್ಷೆಯನ್ನು ಕೊಟ್ಟೇ ಬಿಟ್ರು. ಎಲ್ಲಿ ಮಲಗಿರ್ತಾಳೋ ಆಕೆ ಅಲ್ಲೇ ದೀಕ್ಷೆಯನ್ನ ಕೊಡ್ತಾರೆ. ಇದು ತುಂಬಾ ಆಶ್ಚರ್ಯಕರವೇ ಹೌದು. ಆದರೆ ಪರಮ ಪವಿತ್ರತಾ ಸ್ವರೂಪಿಣಿಯಾದ ಶ್ರೀಮಾತೆಯವರು ಪರಮ ಮಂಗಳಕರವಾದ ಮಂತ್ರವನ್ನ ಮಲಗಿಕೊಂಡಿರುವಾಗ ಕೊಟ್ಟರೂ ಸರಿಯೇ, ನಡೆದಾಡುವಾಗ ಕೊಟ್ಟರೂ ಸರಿಯೇ, ಉಪವಾಸ ಉಪವಾಸವಿರುವಾಗ ಕೊಟ್ಟರೂ ಸರಿಯೇ, ಉಂಡ ಮೇಲೂ ಕೊಟ್ಟರೂ ಸರಿಯೇ. ಅಂದ್ರೆ ಅವರು ಶ್ರೀಮಾತೆಯವರು ಪರಮ ಪವಿತ್ರತಾ ಸ್ವರೂಪಿಣಿ. ಹಾಗಾಗಿ ಅಲ್ಲಿ ಯಾವುದೇ ಆ ಅಶುದ್ಧತೆಗೆ ಅಪವಿತ್ರತೆಗೆ ಅವಕಾಶನೇ ಇಲ್ಲ. ಹಾಗಾಗಿ ಆ ದೀಕ್ಷೆ ಕೊಡುವಂತ ವ್ಯಕ್ತಿ ಮಲ್ಕಂಡನೇ ಇರ್ಲಿ, ಅಡ್ಡಾಡ್ತಾನ ಇರ್ಲಿ, ಅಥವಾ ಆ ಉಪವಾಸವನ್ನ ಇರ್ಲಿ, ಅಥವಾ ಉಂಡ ಮೇಲಾದ್ರು. ಈಗ ರಾಮಕೃಷ್ಣ ಆಶ್ರಮದಲ್ಲಿ ಪ್ರೋಸೆಸ್ ಹೆಂಗಂತಂದ್ರೆ ಮಂತ್ರದೀಕ್ಷೆ ಆಗೋವರೆಗೂ ಊಟ ಮಾಡಲ್ಲ. ಇವತ್ತಿಗೂ ಅದು ಪದ್ಧತಿ ಇವತ್ತಿಗೂ ಇದೆ. ಬೆಳಗ್ಗೆ ಆರೂವರೆ ಪ್ರೋಸೆಸ್ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಪ್ರೋಸೆಸ್ ಇರುತ್ತೆ ಮಂತ್ರದೀಕ್ಷೆ ಪಡೆಯೋದು. ಇಲ್ಲಿ ನೋಡಿ ಎಷ್ಟು ಸರಳ ಕೊಟ್ಟಿದ್ದಾರೆ ಶ್ರೀಮಾತೆ, ಮಲ್ಕೊಂಡಾಗೆ ಆ ಗೆಳತಿ ಅಲ್ಲೇ ಕಟ್ಬಿಟ್ರು. ಆದ್ರೆ ಇವತ್ತು ಇವತ್ತು ರಾಮಕೃಷ್ಣ ಆಶ್ರಮದಲ್ಲಿ ರೂಲ್ಸ್ ಅಂದ್ರೆ ಎರಡು ತಿಂಗಳು ಮುಂಚೆನೆ ಪ್ರೋಸೆಸ್ ಸ್ಟಾರ್ಟ್ ಆಗಿರುತ್ತೆ.
ತಾಯಿ ಅಲ್ಲಪ್ಪ, ಎಲ್ಲರೂ ಬೇಕು ಆಕೆಗೆ. ಹೌದು. ಹ್ಞೂ.
ಮಂತ್ರದೀಕ್ಷೆದು ಫಾರಂ ಬರುತ್ತೆ, ಭರ್ತಿ ಮಾಡೋಕೆ ಕಳಿಸ್ಬೇಕು, ಮೀಟಿಂಗ್ ಎಲ್ಲ ಅಟೆಂಡ್ ಆಗಬೇಕು ಇಲ್ಲಿ. ಮತ್ತೆ ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ದಿವ್ಯತ್ರಯ ಪುಸ್ತಕಗಳು ಓದಿರ್ಬೇಕು, ವಚನವೇದ, ಜೀವನಗಂಗಾ, ಯುಗ ಅವತಾರ, ವೀರ ಸನ್ಯಾಸಿ ವಿವೇಕಾನಂದ ಆ ಪುಸ್ತಕಗಳನ್ನ ಸಮಗ್ರವಾಗಿ ಓದಿರ್ಬೇಕು ಅಂತ ಒಂದು ನಿಯಮ ಇದೆ. ಆಮೇಲೆ ಮಂತ್ರದೀಕ್ಷೆ ಅನ್ನುವಂಥ ಒಂದು ಪುಸ್ತಕ ಇದೆ, ಅದ್ರ ಬಗ್ಗೆ ಸಹ ತಿಳ್ಕೊಂಡಿರ್ಬೇಕು ಅಂತ ರೂಲ್ಸ್ ಇದೆ. ಆ ಪ್ರೋಸೆಸ್ ಆರೂವರೆ ಏಳು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಹನ್ನೆರಡುವರೆವರೆಗೂ ಮುಂದುವರಿಯುತ್ತೆ. ಮಧ್ಯೆ ಚಿಕ್ಕದಾಗಿ ಒಂದು ಪ್ರಸಾದ, ಅಂದ್ರೆ ಹಣ್ಣಿನ ಪ್ರಸಾದ ಮತ್ತೆ ಆ ನೀರು ಕುಡ್ಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ, ಊಟ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಮಧ್ಯಾಹ್ನ ಒಂದ್ ಗಂಟೆಗೆ ಪ್ರಸಾದ, ಅಲ್ಲಿವರೆಗೂ ಉಪವಾಸ ಇರಬೇಕು, ಅದು ರೂಲ್ಸು. ಆದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ ಸ್ವಾಮಿ ಪುರುಷೋತ್ತಮಾಜಿಯವರು.